ಕೆರೆ ಕಟ್ಟೆಗಳೆಲ್ಲ ಇರ್ತಿತ್ತಲ್ಲ, ಅದ್ರದ್ದು ದಡಗಳಲ್ಲಿ ಬೆಳೀತಾ ಇದ್ದನ್ನು ನಾನು ಗಮನಿಸಿರೋ ಪ್ರಕಾರ ಅಲ್ಲಿರ್ತಿತ್ತು. ಅದೊಂದು ಉದ್ದವಾದ ಲೀಫ್ ಥರ. ಯಾವ ಥರ ಲೀಫ್ ಅಂದರೆ, ಈಗ ಜೋಳದ ಗರಿಗಳು ಆ ಥರ ಎಲ್ಲ ಬರ್ತದಲ್ಲ, ಕಬ್ಬಿನ ಗರಿಗಳೆಲ್ಲ ಬರುತ್ತಲ್ಲ, ಆ ಸ್ವರೂಪದಲ್ಲಿ ಆ ಗರಿಗಳು ಬೆಳೀತಾ ಇತ್ತು. ಅಂಥ ಗರಿಗಳನ್ನು ಏನು ಮಾಡ್ತಾಯಿದ್ರು, ಕಟ್ ಮಾಡ್ಕೊಂಡು ಬರ್ತಾಯಿದ್ರು. ಕಟ್ ಮಾಡ್ಕೊಂಡು ಬಂದಮೇಲೆ ಅದನ್ನು ಹದ ಮಾಡುವಂಥ ಒಂದು ಕ್ರಮ ಇರ್ತಿತ್ತು.
ಯಾವ ರೀತಿ ಹದ ಮಾಡೋದು?
ಹದ ಮಾಡೋದು ಹೆಂಗೆ ಅಂತ ಹೇಳಿದ್ರೆ, ಈಗ ನೋಡಿ, ಒಂದು ಕಾವ್ಯವನ್ನು ರಚನೆ ಮಾಡುವಾಗ ಒಬ್ಬ ಕ ಲಿಪಿಕಾರ ನಿರ್ಧಾರ ಮಾಡ್ತಿದ್ದ, ಒಂದು ಕಾವ್ಯ ಎಷ್ಟು ದೊಡ್ಡದು, ಅದ್ರದ್ದು ಉದ್ದ ಎಷ್ಟಿರಬೇಕು, ಅಗಲ ಎಷ್ಟಿರಬೇಕು, ಲೈನ್ಸ್ಗಳು ಎಷ್ಟಿರಬೇಕು, ಅದೆಲ್ಲವನ್ನು ನಿರ್ಣಯ ಮಾಡ್ತಿದ್ದ. ನಿರ್ಣಯ ಮಾಡಾದ್ಮೇಲೆ ಅವನೇನು ಮಾಡ್ತಿದ್ದ, ಅದಕ್ಕೆ ತಕ್ಕಂತೆ ಆ ಇದು ಓಲೆಗರಿ ಏನಿತ್ತು ಆ ಓಲೆಗರಿಯನ್ನು ಸಿದ್ಧ ಮಾಡ್ತಿದ್ದ. ಫಸ್ಟು ಅದನ್ನು ಕಟ್ ಮಾಡ್ಕೊಳ್ಳುವಂಥ ಕ್ರಮ. ಈಗ ನೋಡಿ, ಈ ಈ ಓಲೆಗರಿಯನ್ನು ಅವನೇನು ಮಾಡ್ತಿದ್ದ, ಅದು ಅವ್ರಿಗೊಂದು ತಜ್ಞತೆ ಇರ್ತಿತ್ತು. ತುಂಬ ಹೆಳ್ ಹೆಳಸಾಗಿರುವಂಥದ್ದು, ಎಳೆಯದಾದದ್ದು ಆಗಲ್ಲ, ತುಂಬ ಬಲ್ತಿರುವಂಥದ್ದು ಆಗಲ್ಲ, ಅಂಥದ್ದೊಂದು ತಜ್ಞತೆ ಅವ್ರಿಗಿರ್ತಿತ್ತು. ಆ ತಜ್ಞತೆಯಿಂದ ಅವರು ಲೀಫನ್ನು ಸೆಲೆಕ್ಟ್ ಮಾಡ್ತಾಯಿದ್ರು. ಅದನ್ನು ಮತ್ತೆ ಕಟ್ ಮಾಡ್ತಾಯಿದ್ರು. ಕಟ್ ಮಾಡಾದಮೇಲೆ
ಅದನ್ನ ಕವಿನೇ ಸೆಲೆಕ್ಟ್ ಮಾಡ್ತಿದ್ರ ಅಥವಾ ಅದಕ್ಕೇನಾದ್ರೂ ಪರಿಣಿತರು ಇರ್ತಿದ್ರ ಬೇರೆ?
ಅದೇನಾಗ್ತಿತ್ತು ಅಂತಂದರೆ, ನಾನು ಅದನ್ನೇ ಹೇಳಕ್ಕೆ ಹೊರಟಿದ್ದು ಮೊದಲೇ. ಏನಂತ ಹೇಳಿದ್ರೆ, ಲಿಪಿಕಾರರಲ್ಲಿ ಮೂರು ವಿಧ ಏನಾಗ್ತಿತ್ತು ಅಂತಂದರೆ, ಒಬ್ಬರು ಹವ್ಯಾಸಿ ಲಿಪಿಕಾರರು ಇರ್ತಿದ್ರು. ಹವ್ಯಾಸಿ ಲಿಪಿಕಾರರು ಸ್ವತಃ ಅವರು ಅವರಿಗೆ ಆಸಕ್ತಿ ಏನಿತ್ತು ಅದನ್ನು ಕಾಪಿ ಮಾಡ್ಕೊಂಡು ಕಾಪಿ ಮಾಡ್ಕೊಂಡು ಹೋಗ್ತಿದ್ರು. ಆ ಹವ್ಯಾಸಿ ಲಿಪಿಕಾರರಲ್ಲಿ ಅವರೇ ತಜ್ಞರಾಗ್ತಿದ್ರು. ಮತ್ತು ಇನ್ನು ವೃತ್ತಿ ಲಿಪಿಗಾರರು ಇರ್ತಿದ್ರು. ಲುತ್ ವೃತ್ತಿ ಲಿಪಿಗಾರರು ಏನಾಗ್ತಿದ್ರು ಅಂತಂದರೆ, ಆಸ್ಥಾನಗಳಲ್ಲಿ ನಿಯೋಜಿಸ್ಪಡ್ತಿದ್ರು ಸಂಬಳಕ್ಕೆ. ಇಷ್ಟು ದವಸ ಧಾನ್ಯ ಕೊಡ್ತೀವಿ, ಇಷ್ಟು ಸಂಬಳವನ್ನು ನೀವು ಕೊಡ್ತೀವಿ ಅಂತ ಅಲ್ಲಿ ನಿಯೋಜಿಸ್ತಾ ಇದ್ರು. ಈ ಥರ ಇವರೆಲ್ಲರೂ ಬರ್ತಾಯಿದ್ರು. ಕೆಲವೊಮ್ಮೆ ಏನಾಗ್ತಿತ್ತು ಅಂತಂದರೆ, ಹಸ್ತಪ್ರತಿ ಲೀಫ್ಗಳನ್ನು ಅದನ್ನು ಹದ ಮಾಡುವಂಥ ವರ್ಗವೇ ಬೇರೆ ಇರ್ತಿತ್ತು, ಅದನ್ನು ತೆಕ್ಕೊಂಡು ಬರೆಯೋರೇ ಬೇರೆ ಆಗಿರ್ತಿದ್ರು. ಕೆಲವೊಮ್ಮೆ ಏನಾಗ್ತಿದ್ರು ಅಂದರೆ, ಸ್ವತಃ ಅವರೇ ಎಕ್ಸ್ಪರ್ಟ್ ಆಗಿರ್ತಿದ್ರು. ಇದು ಎರಡೂ ಕ್ರಮಗಳು ಜಾರಿಯಲ್ಲಿತ್ತು ಮತ್ತು ನಡ್ಕೊಂಡು ಬಂದಿದೆ ಆ ಕ್ರಮದಲ್ಲಿ ಕೂಡ. ಈಗ ಹದ ಮಾಡುವಂಥ ಕ್ರಮಕ್ಕೆ ಬಂದಾಗ, ಈಗ ಅತ್ಯಂತ ಸೂಕ್ತವಾದದ್ದು ತಾವು ಬರೆದಿರುವಂಥ ಕಾವ್ಯದ ಗಾತ್ರಕ್ಕೆ ಅನುಗುಣವಾಗಿ ಸೂಕ್ತವಾದ ಲೀಫನ್ನು ಅವರು ಸೆಲೆಕ್ಟ್ ಮಾಡ್ತಿದ್ರು, ಗರಿಯನ್ನು ಸೆಲೆಕ್ಟ್ ಮಾಡ್ತಿದ್ರು. ತಂದು ಅದನ್ನು ಕತ್ತರಿಸ್ತಾ ಇದ್ರು. ಕತ್ತರಿಸಾದ್ಮೇಲೆ ಏನು ಮಾಡ್ತಾಯಿದ್ರು ಅವರು, ಕುದಿಯುವ ನೀರು, ಆ ನೀರಲ್ಲಿ ಹಾಕಿ ಅದನ್ನ ಬೇಯಿಸ್ತಾ ಇದ್ರು, ಬಾಯ್ಲ್ ಮಾಡ್ತಾಯಿದ್ರು. ಬಾಯ್ಲ್ ಮಾಡುವಾಗ ಕೂಡ ಏನಾಗ್ತಿತ್ತು ಅಂತಂದ್ರೆ, ಒಂದು ಹದ ಬೇಕಿರ್ತಿತ್ತು. ಅಂದರೆ ತುಂಬ ಕಡಿಮೆನೂ ಬೇಯಬಾರ್ದು, ತುಂಬ ಹೆಚ್ಚು ಬೇಯಬಾರ್ದು, ಆ ಥರ ಒಂದು ಕ್ರಮ ಇರ್ತಿತ್ತು. ಈಗ ವೇಸ್ಟ್ ಅಂತಲೇ ಮುರಿದೋಗ್ತಾ ಇತ್ತು, ಅದು ಬರೀಲಿಕ್ಕೆ ಉಪಯೋಗ ಬರ್ತಾ ಇರಲಿಲ್ಲ.
ಅಂದ್ರೆ ಹದ ತಪ್ಪಿದ್ರೆ ಅದು ವೇಸ್ಟ್ ಅಂತ.
ಆ ಹದ ಅವ್ರಿಗೇನಾಗ್ತಿತ್ತು ಅಂತಂದರೆ, ಅನುಭವ ತಜ್ಞತೆ ಅಂತ ಹೇಳ್ತೀವಲ್ಲ ನಾವು, ಅನುಭವದ ಮೇಲೆ ಅವರು ಅದರಲ್ಲಿ ಪರಿಣಿತಿ ಹೊಂದ್ತಾ ಇದ್ರು.